BALDOTA MSPL limited Halavarthi ಹಾಗೂ ಭಗವಾನ್ ಮಹಾವೀರ್ ಅಂಗವಿಕಲ ಸಹಕಾರಿ ಸಮಿತಿ ಜೈಪುರ್ ಇವರ ವತಿಯಿಂದ ಉಚಿತ ಕೃತಕ ಕಾಲು ಜೋಡಣೆ ಶಿಬಿರ ಉದ್ಘಾಟನಾ ಕಾರ್ಯಕ್ರಮ ಇಂದು ಶಾದಿ ಮಹಲ್, ಮುಸ್ಲಿಂ ಶಾದಿ ಮಹಲ್, ಕೊಪ್ಪಳ ಇಲ್ಲಿ ನೆರವೇರುತ್ತಿದೆ. ದಿನಾಂಕ 24/7/2025ರಿಂದ 27/7/2025, 4 ದಿನಗಳ ತನಕ ಈ ಒಂದು ಉಚಿತ ಕೃತಕ ಕಾಲು ಜೋಡಣಾ ಶಿಬಿರ ಇರ್ತದೆ. ವಿಕಲಚೇತನರು ಮತ್ತು ಅಂಗವಿಕಲತೆಯನ್ನು ಹೊಂದಿರತಕ್ಕಂಥ ಪುರುಷ ಮತ್ತು ಮಹಿಳೆಯರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಇಲ್ಲಿ ಉಚಿತ ಕೃತಕ ಕಾಲು ಜೋಡಣೆ ಶಿಬಿರ ಇರ್ತದೆ. ದಯಮಾಡಿ ಇದರ ಸದುಪಯೋಗವನ್ನು ಎಲ್ಲ ವಿಕಲಚೇತನರು, ಪ್ರತಿ ಗ್ರಾಮದ ಕಾರ್ಯಕರ್ತರು ತಮ್ಮ ವಿಕಲಚೇತನರಿಗೆ, ಹಿರಿಯ ನಾಗರಿಕರಿಗೆ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ತಮ್ಮ ಆತ್ಮೀಯ ವರದಿಗಾರ ವಿರೂಪಾಕ್ಷಪ್ಪ ಪಲ್ಲೇದ್, ಸಾಕಿನ್ ಗಿಣಿಗೇರ. ಸ್ಥಳ ಮುಸ್ಲಿಂ ಶಾದಿ ಮಹಲ್, ನಗರಸಭೆ ಎದುರುಗಡೆ, ಕೊಪ್ಪಳ.